ಬೇಕೇ ಬೇಕು, ರೈತ ವಿರೋಧಿ ಕರ್ನಾಟಕ ಬ್ಯಾಂಕಿಗೆ. ರೈತರನ್ನು ಸುಲಿಗೆ ಮಾಡುತ್ತಿರುವ ಕರ್ನಾಟಕ ಬ್ಯಾಂಕಿಗೆ, ಕರ್ನಾಟಕ ಬ್ಯಾಂಕ್ ಮ್ಯಾನೇಜರ್ಗೆ.
ಅಣ್ಣಾರ ಹ್ಯಾಂಡಿಕ್ಯಾಪ್, ವಯಸ್ಸು ಒಂದು ತಾಯಿ ಇಂಥ ಇದ್ರೊಳಗೆ ನಾ ಏನು ಮಾಡ್ಬೇಕು? ಒಮ್ಮೆಲೆ 14 ಲಕ್ಷ ಕಟ್ಟಂತ ಬ್ಯಾಂಕ್ ನೋಟಿಸ್ ಕಳ್ಸಿದ್ರೆ ನಾ ಎಲ್ಲಿ ಹೋಗ್ಲಿ?
ಬ್ಯಾಂಕ್ ಅಮೆರಿಕದಾಗ ಐತು, ಪಾಕಿಸ್ತಾನದಾಗ ಐತು, ಚೀನಾದಾಗ ಐತು. ಅರ್ಥ ಮಾಡ್ಕೋಬೇಕು. ನಮ್ಮ ರೈತ ನೊಂದಿದ್ದಾನೆ, ಸಾಯಕತ್ತಿದ್ದಾನೆ ಈಗ. ನೋಡ್ರಿ, ಹೊಲಕ್ ಬಂದ್ ನೋಡ್ರಿ, ಬ್ಯಾಂಕ್ನಾಗ ಕುಂತು AC ರೂಮ್ನಾಗ ಕುಂತು ಪಗಾರ ತಗೊಂಡ್ರಲ್ಲ.
ರೈತ ಪಡೆದ ಸಾಲವನ್ನು 3 ಪಟ್ಟು ಮಾಡಿದ್ದಲ್ಲದೆ ಬಡ್ಡಿ ಸಮೇತ ಅಸಲು ತುಂಬಲು ಕೋರ್ಟ್ ಮೂಲಕ ನೋಟಿಸ್ ನೀಡಿ ರೈತನಿಗೆ ಮಾನಸಿಕವಾಗಿ ಹಿಂಸಿಸಲಾಗ್ತದೆ ಅಂತ ಆರೋಪಿಸಿ ರತ್ನ ಭಾರತ ರೈತ ಸಮಾಜ ಸಂಘಟನೆಯು Kundagola ಪಟ್ಟಣದ ಕರ್ನಾಟಕ ಬ್ಯಾಂಕ್ನ ಎದುರು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಬೇಕೇ ಬೇಕು, ರೈತ ವಿರೋಧಿ ಕರ್ನಾಟಕ ಬ್ಯಾಂಕಿಗೆ, ರೈತ ವಿರೋಧಿ ಕರ್ನಾಟಕ ಬ್ಯಾಂಕಿಗೆ, ರೈತರ ವಿರೋಧಿ ಕರ್ನಾಟಕ ಬ್ಯಾಂಕ್ ಬೇಕೇ ಬೇಕು. ಬೇಕೇ ಬೇಕು, ಬೇಕೇ. ರೈತರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಕರ್ನಾಟಕ ಬ್ಯಾಂಕಿಗೆ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಕರ್ನಾಟಕ ಬ್ಯಾಂಕಿಗೆ, ರೈತ ವಿರೋಧಿ ಕರ್ನಾಟಕ ಬ್ಯಾಂಕ್ ಮ್ಯಾನೇಜರ್ಗೆ ಬೇಕೇ ಬೇಕು, ಬೇಕೇ ಬೇಕು. ರೈತರ ವಿರೋಧ ದಬ್ಬಾಳಿಕೆ ಮಾಡುತ್ತಿರುವ ಕರ್ನಾಟಕ ಅಧಿಕಾರಿಗಳಿಗೆ, ಕರ್ನಾಟಕ ಬ್ಯಾಂಕ್ ಅಧಿಕಾರಿಗಳಿಗೆ ಬೇಕೇ ಬೇಕು.
10 ಲೋನ್ ಕೊಡ್ರಿ ನೀವು. ನೀವು 10 ಲೋನ್ ಕೊಡ್ರಿ. ನಿಮ್ ಕೆಲಸ ನೀವು, ನಮ್ ಕೆಲಸ ಏನು ಐತಿ ನಾವು ಮಾಡ್ತೇವೆ.
ಸರ, ರೈತರನ್ನು ಸುಲಿಗೆ ಮಾಡುತ್ತಿರುವ ಕರ್ನಾಟಕ ಬ್ಯಾಂಕಿಗೆ, ಕರ್ನಾಟಕ ಬ್ಯಾಂಕ್ ಮ್ಯಾನೇಜರಿಗೆ.
ರೈತ ಶಂಕರಪ್ಪ Kundagola ಅವರು ಕರ್ನಾಟಕ ಬ್ಯಾಂಕ್ನಲ್ಲಿ ಬೆಳೆ ಸಾಲವಾಗಿ ಪಡೆದ 3 ಲಕ್ಷ ಸಾಲವನ್ನು 2 ವರ್ಷದಲ್ಲಿ ಬಡ್ಡಿ ಸಹಿತ 6 ಲಕ್ಷ ಮಾಡಿ ನಂತರ ಅವರ ಅಂಗವಿಕಲ ಸಹೋದರ ಮೃತ ತಂದೆಯ ಅಕೌಂಟ್ ವಿಭಜಿಸಿ ಇದೀಗ 9 ಲಕ್ಷ ಸಾಲ ಮರುಪಾವತಿ ಮಾಡುವಂತೆ ಕರ್ನಾಟಕ ಬ್ಯಾಂಕ್ ಅವರು ನೋಟಿಸ್ ನೀಡಿದ್ದಾರೆ ಅಂತ ರೈತ ಶಂಕರಪ್ಪ Kundagola ಆರೋಪಿಸಿದ್ದಾರೆ.
ಅಣ್ಣಾರ ಹ್ಯಾಂಡಿಕ್ಯಾಪ್, ವಯಸ್ಸು ಒಂದು ತಾಯಿ ಇಂಥ ಇದ್ರೊಳಗೆ ನಾ ಏನು ಮಾಡ್ಬೇಕು? ಒಮ್ಮೆಲೆ 14 ಲಕ್ಷ ಕಟ್ಟಂತ ಬ್ಯಾಂಕ್ ನೋಟಿಸ್ ಕಳ್ಸಿದ್ರೆ ನಾ ಎಲ್ಲಿ ಹೋಗ್ಲಿ?
ಅದಕ್ಕೆ ತಮ್ಮೆಲ್ಲ ರೈತರು ನಮ್ಮ ಕೂಡಿ ನಂಗೆ ನ್ಯಾಯ.
ರತ್ನ ಭಾರತ ರೈತ ಸಮಾಜ ನವದೆಹಲಿ ಸಂಘಟನೆಯ ರಾಷ್ಟ್ರೀಯ ಉಪಾಧ್ಯಕ್ಷ ಬಸವನಗೌಡ ಪಾಟೀಲ್ ಮಾತನಾಡಿ, ಕರ್ನಾಟಕ ಬ್ಯಾಂಕ್ ಮಾತ್ರ ರೈತರಿಗೆ OTS ಸೌಲಭ್ಯ ನೀಡ್ತಿಲ್ಲ. ಉಳಿದ ಬ್ಯಾಂಕ್ಗಳು ರೈತರ ಸಾಲದಲ್ಲೇ ಕಡಿಮೆ ಮಾಡಿ OTS ಮೂಲಕ ಭರಣ ಮಾಡಿಕೊಳ್ತಾ ಇದೆ. ರೈತ ಪಡೆದ ಅಸಲು 3 ಲಕ್ಷದ ಜೊತೆಗೆ ಹೆಚ್ಚುವರಿಯಾಗಿ 1.5 ಲಕ್ಷ, ಒಟ್ಟಾರೆಯಾಗಿ 4.5 ಲಕ್ಷ ತುಂಬಿಸಲು ಮನವಿ ಮಾಡಿದರೂ ಸ್ಥಳೀಯ ಬ್ಯಾಂಕ್ ವ್ಯವಸ್ಥಾಪಕರು ಅಸಡ್ಡೆ ತೋರುತ್ತಿದ್ದಾರೆ. ಅಕ್ಟೋಬರ್ 10ರ ಒಳಗೆ ರೈತನ ಸಮಸ್ಯೆ ಬಗೆಹರಿಸದೇ ಇದ್ದಲ್ಲಿ ಬ್ಯಾಂಕ್ ಬಂದ್ ಮಾಡಿ ರಸ್ತೆ ತಡೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು.
ಸಾಕಿನ ಸಂಸ್ಥೆ ಇವರು 3 ಲಕ್ಷ ಕರ್ನಾಟಕ ಬ್ಯಾಂಕ್ನಲ್ಲಿ ಲೋನ್ ತಗೊಂಡಿದ್ದಾರೆ, ಕ್ರಾಪ್ ಲೋನ್. ಮುಂದೆ 21 ಇಸ್ವಿ ಒಳಗ ಅದು ಬೆಳ್ಕೊಂತ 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 3 ಅಕೌಂಟ್ ಇದು ಮಾಡಿಬಿಟ್ರು.
ರಿನ್ಯೂವಲ್ ಮಾಡ್ಕೊಂತ ಬಂದ್ರು.
3 ಲಕ್ಷ ಇದ್ದಿದ್ದು ರಿನ್ಯೂವಲ್ ಮಾಡ್ಕೊಂತ ಮಾಡ್ಕೊಂತ 2021ರೊಳಗೆ ಅವ್ರ ಅಪ್ಪರ ಹೆಸರಲ್ಲಿ 4,50,000, ಆಮೇಲೆ ಶಂಕರಪ್ಪನ ಹೆಸರಲ್ಲಿ 1,50,000, ಆಮೇಲೆ ಅವರ ಅಣ್ಣ ಹ್ಯಾಂಡಿಕ್ಯಾಪ್ಟ್ ಇದ್ದಾನೆ, ಕುಂತಲ್ಲೇ ಎಲ್ಲ ಒಂದು ಕೈ ಇಲ್ಲ ಕಾಲಿಲ್ಲ, ಪೂರ ಪೂರ ಹ್ಯಾಂಡಿಕ್ಯಾಪ್ಟ್, ಅದು ಆಕ್ಟಿವ್ ಇಲ್ಲ ಅಂತ ಒಂದು ಅಣ್ಣ ಅದಾನ ಮನೆಯಾಗೆ, ಅವನು ಜೋಪಾನ ಮಾಡ್ಬೇಕು. ಆಮೇಲೆ ವಯಸ್ಸಾದ ತಾಯಿ ತಂದೆ ಇದೇ ಒಂದು ಈ ಬ್ಯಾಂಕಿನ ಕಿರುಕುಳಕ್ಕನ ಸತ್ತು ಹೋಗ್ಬಿಟ್ಟಂತ ಪಾಪ ಮಾಡ್ಬಿಟ್ಟ. ಇವತ್ತು ಆ ತಾಯಿ ಸಾವು ಬದುಕಿನ ಮಧ್ಯೆ ಇವತ್ತು ಹೋರಾಡ್ತಾ ಇದ್ದಾಳೆ. ಇವತ್ತು ಸಂಸಿ ಗ್ರಾಮಕ್ಕೆ ತಾವೆಲ್ಲರೂ ಬಂದು ಆ ತಾಯಿ ಒಂದು ಪರಿಸ್ಥಿತಿ ನೋಡಿದ್ರೆ ತಮಗೂ ಗೊತ್ತಾಗತ್ತೆ. ಆ 3 ಲಕ್ಷ ತಗೊಂಡಂತ ರೈತ ಇವತ್ತು 14 ಲಕ್ಷ ರೂಪಾಯಿ ತುಂಬ್ರಿ ಅಂತಂದ್ರೆ ಎಲ್ಲಿಂದ ತುಂಬಕವ? ಇದು ಯಾವ ನ್ಯಾಯ? ಕಳೆದ 4-5 ವರ್ಷದಿಂದ ಅತಿವೃಷ್ಟಿ, ಅನಾವೃಷ್ಟಿ, ಭೀಕರ ಬರಗಾಲಕ್ಕೆ ತುತ್ತಾಗಿ ರೈತ ಆತ್ಮಹತ್ಯೆ ಮಾಡ್ಕೊಂಡು ಸತ್ತಿದ್ದಾನೆ, ಇನ್ನೂ ಸಾಯುವ ಸ್ಥಿತಿಲಿದ್ದಾರೆ. ಈ ವರ್ಷ ಕೂಡ ನೋಡ್ತಾ ಇದ್ದೀರಿ, ಇದ್ದಂತ ಬಂದಂತ ಬೆಳೆ ಬಾಯಿ ಕೈ ಬಂತು ಬಾಯಿಗೆ ಬರ್ಲಿಲ್ಲ, ಮಳೆ ಹೊಡೆತಕ್ಕೆಲ್ಲ ಕಿತ್ಕೊಂಡು ಹೋಗಿದಾವೆ. ಇವತ್ತು ರೈತ ಇದ್ದಂತ ಮಣಿನೂ ಮಳಿ ಹೊಡೆತಕ್ಕೆ ಬಿದ್ದು ಇವತ್ತು ಬೀದಿ ಪಾಲಾಗುವಂತ ಪರಿಸ್ಥಿತಿ ಬಂದಿದೆ. ರೈತನಿಗೆ ಬೇರೆ ಉದ್ಯೋಗ ಇಲ್ಲ, ಅವ ವ್ಯವಸಾಯವನ್ನ ಕೃಷಿಯನ್ನ ನಂಬ್ಕೊಂಡು ಬಂದಂತವ ಆ ರೈತ. ಆ ರೈತಲಿಂದನೇ ದೇಶಕ್ಕೆ ಅನ್ನ ಹಾಕುವ ಅನ್ನದಾತವ ಅಂತ ಒಂದು ಬೆನ್ನೆಲುಬು ಆಗುವಂತ ರೈತನಿಗೆ ಇವತ್ತು ಬೆನ್ನು ಎಲುಬು ಮುರಿಯುವಂತ ಪರಿಸ್ಥಿತಿ ಆಗಿದೆ. ಆದ್ರಿಂದ ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಮೊನ್ನಿನ ದಿವಸ ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ರೈತರ ಒಂದು ಗೋಳನ್ನು ಕೇಳಿ, ಮಾನ್ಯ ಮುಖ್ಯಮಂತ್ರಿಗಳೇ, ಎಲ್ಲ ಬ್ಯಾಂಕಿನ ಮ್ಯಾನೇಜರು ರೈತನಿಗೆ ಬೆಳೆ ಸಾಲ ಮಾಡಿದ ರೈತನಿಗೆ ಲಾಯರ್ ನೋಟಿಸ್ ಕಳಿಸ್ತಾ ಇದ್ದಾರೆ ಅಂತೇಳಿ ನಮ್ಮ ರತ್ನ ಭಾರತ ರೈತ ಸಮಾಜದ ವತಿಯಿಂದ ಮನವಿ ಕೊಟ್ಟಿವಿ. ಆ ಮನವಿಯನ್ನು ತಗೊಂಡು ಮಾನ್ಯ ಮುಖ್ಯಮಂತ್ರಿಗಳೇ ಆದೇಶ ಮಾಡಿದ್ದಾರೆ. ಇಡೀ ರಾಜ್ಯದ ಸಮಸ್ತ ಬ್ಯಾಂಕಿನ ಮ್ಯಾನೇಜರ್ನೆಲ್ಲರೂ ಕರೆಸಿ ಮೀಟಿಂಗ್ ಮಾಡಿ ಆದೇಶ ಮಾಡಿದ್ದಾರೆ. ರೈತ ನೊಂದಿದ್ದಾನೆ, ರೈತ ಸಹಾಯಕತ್ತಿದ್ದಾನೆ, ಅವ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದಾನೆ. ಇಂಥ ಹೊತ್ತಿನಾಗ ಯಾರು ಬೆಳೆ ಸಾಲ ಮಾಡಿದ ರೈತನಿಗೆ ಒಂದು ನೋಟಿಸ್ ಅಲ್ಲ, ಒಬ್ಬನ ಯಾರು ಅವ್ರ ಮನೆಗೆ ಕಳ್ಸೋಂಗಿಲ್ಲ ಸಾಲ ವಸೂಲಿ ಮಾಡಾಕ. ನೋಟಿಸ್ ಆಮೇಲೆ ಮತ್ತೆ ನೋಟಿಸ್ ಕೊಡೋಂಗಿಲ್ಲ, ಪ್ಲಸ್ ಲಾಯರ್ ನೋಟಿಸ್ ಕಳ್ಸಂಗಿಲ್ಲ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳೇ ಆದೇಶ ಮಾಡಿದ್ದಾರೆ. ಮೀಟಿಂಗ್ ಮಾಡಿ, ಎಲ್ಲರಿಗೆ ಮೀಟಿಂಗ್ ಮಾಡಿ ಇಡೀ ರಾಜ್ಯದ ಸಮಸ್ತ ಜನರಿಗೆ ಇದು ಮಾಡಿದ್ದಾರೆ. ಮತ್ತೆ ಇಂಥ ಪರಿಸ್ಥಿತಿ ಒಳಗ ನೀವು ಕರ್ನಾಟಕ ಬ್ಯಾಂಕ್ನವರು ಆ ಮೊನ್ನೆ ದಿವಸ ಅವ್ರ ರೈತ ಬಂದು OTS ಮಾಡಿ ಕೊಡ ಅಂತ ಹೇಳಿದ್ರು ಅವನಿಗೆ ಸ್ಪಂದಿಸಲಿಲ್ಲ ಅಂತೆ. ಏನಿದೆ, ಇದ್ಯಾವ ನ್ಯಾಯ? ನಿಮ್ಮ ಬ್ಯಾಂಕಿಗೆ ಏನ್ ನಾರ್ಮ್ಸ್ ಕಂಡೀಷನ್ಸ್ ಇಲ್ವಾ? ಏನ್ ನಿಮ್ಮ ಬ್ಯಾಂಕ್ ಏನ್ ಅಮೇರಿಕದಾಗ ಐತೋ, ಏನ್ ಪಾಕಿಸ್ತಾನದಾಗ ಐತೋ, ಏನ್ ಚೀನಾದಾಗ ಐತೋ? ಅರ್ಥ ಮಾಡ್ಕೋಬೇಕು. ನಮ್ಮ ರೈತ ನೊಂದಿದ್ದಾನೆ, ಸಾಯಕತ್ತಿದ್ದಾನೆ. ಈಗ ನೋಡ್ರಿ, ಹೊಲಕ್ ಬಂದ್ ನೋಡ್ರಿ ಇಲ್ಲಿ. ಈ ಬ್ಯಾಂಕ್ನಾಗ ಕುಂತ, AC ರೂಮ್ನಾಗ ಕುಂತ ಲಕ್ಷ ಲಕ್ಷ ಪಗಾರ ತಗೊಂಡ್ರ ಅಲ್ಲದ. ಬರ್ರಿ ಒಮ್ಮೆ ಬರ್ರಿ ಇಲ್ಲಿ, ರೈತನ ಹೊಲಕ್ ಬರ್ರಿ. ಹೊಲ್ದಾಗ ಬಂದು ಪರಿಸ್ಥಿತಿ ಏನೈತೆ ಅನ್ನೋದು ಅರ್ಥ ಮಾಡ್ಕೊರಿ. ಮತ್ತೆ ಇಂಥ ಪರಿಸ್ಥಿತಿ ಒಳಗ ನೀವು ಆ ರೈತನ ಕೊಲ್ಲಕತ್ತೀರ ಅಂದ್ರ ಇದ್ಯಾವ ನ್ಯಾಯ? ನ್ಯಾಯ ಎಲ್ಲೈತ್ರಿ? ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು ಅವ್ರ ಮಾತನ್ನ ನೀವು ತಿರಸ್ಕಾರ.
ಈ ಸಂದರ್ಭದಲ್ಲಿ ಮಂಜಪ್ಪ ಯಲಿಗಾರ, ಶಿವಾನಂದ್ ಕಟ್ಟಗಿ, ಶಂಕರಪ್ಪ ಕುಂದಗೋಳ, ಬಸವರಾಜ್ ಅಣ್ಣಿಗೇರಿ ಮುಂತಾದವರು ಭಾಗಿಯಾಗಿದ್ದರು.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ, ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.